ಹಲೋ ಪೂಜಾ, ಹಾಂ ಹೇಳು, ಹೆಂಗಿದಿ? ನಾ ಆರಾಮಿದ್ದೀನಿ. ಹಾಂ, ನಾಷ್ಟ ಆಯಿತು? ಪಾಪ, ನೀವು ಒಂದು ರೌಂಡ್ ಹಾಕಿ ಬರ್ರಿ, ನಾ ಇಲ್ಲೇ ಕೂತಿರ್ತೀನಿ. ಹಾಂ, ಹಲೋ. <laughs> ಹಾಂ, ಹೇಳು ಪೂಜಾ. ಹಾಂ ಹಾಂ, ಪಪ್ಪ ಮಮ್ಮಿ ಆರಾಮರಲ್ಲ? ಕಾಳಜಿ ತಗೋ, ಟೈಮ್ ಟು ಟೈಮ್ ಮೆಡಿಟೇಷನ್ ಮಾಡು, ಊಟ ಮಾಡು. ಎಲ್ಲರಿಗೂ ಕೇಳಿನಂತ ಹೇಳು. ಆಯ್ತು, ನಾನು ಕಾಳಜಿ ತಗೋತೀನಿ. ಹಾಂ, ಇಡ್ಲಿ. ಹಾಂ.
ಯಾಕೋ ಇವ್ರಿಗೆ ಬರ್ಲಿಕ್ಕೆ ತಡ ಆಯ್ತಲ್ಲ.
ಅಪ್ಪಿ, ಏನಾಯ್ತು?
ಮಮ್ಮಿ ಫೋನ ಅಟ್ಟು ಕಿಟ್ಟುಕ್ ಸಾರ್ಕ ಸಾರ್ಕ ಫೋನ್ ಮಾಡ್ತಾಳೆ. ಎಲ್ಲಿದಿ, ಏನು ಮಾಡ್ಲಿಕತ್ತಿದಿ, ಯಾವಾಗ ಬರ್ತಿ, ಹಿಂದೆ ಬಿದ್ದಿರ್ತಾಳೆ ಯಾವಾಗ ನೋಡಿದ್ರು.
ಅಪ್ಪಿ, ನಾನು ನಿನಗೆ ಹಿಂಗೆ ಹೇಳ್ತೀನಂತ ತಪ್ಪು ತಿಳ್ಕೊಬೇಡ. ಅವಾಗಿನಿಂದ ನೀನು ಪೂಜಾ ಫೋನ್ದಾಗ ಊಟ ಆಯ್ತೇನು, ತಿಂಡಿ ಆಯ್ತೇನು, ಆರಾಮಿದ್ದೇನಂತ ಒಬ್ರಿಗೊಬ್ರು ಎಷ್ಟು ಕಾಳಜಿ ಮಾಡ್ಲಿಕ್ಕತ್ತಿದ್ರಿ. ಹಾಗೆ ನಿಮ್ಮ ಅವನು ನಿಂದು ಕಾಳಜಿ ಇರ್ತದ. ಆಕೆ ಎಷ್ಟೇ ಆದ್ರೂ ನಿನಗೆ ಅವಳು ಜನ್ಮ ಕೊಟ್ಟ ತಾಯಿ ಅಪ್ಪಿ. ಏನು ಗೊತ್ತಾ, ಇದ್ದಾಗ ಅದ್ರ ಬೆಲೆ ಗೊತ್ತಾಗಲ್ಲಂತ, ಅದೇ ಕಳ್ಕೊಂಡ್ಮೇಲೆ ಅದ್ರ ಬೆಲೆ ಗೊತ್ತಾಗ್ತಂತ. ಯಾವಾಗ ನಿಮ್ಮ ಅವನ ಫೋನ್ ಹಿಂಗೆ ಬರೋದು ಬಂದಾಗ್ತದೆ ನೋಡು, ಆವಾಗ ಆಕಿನ ಖರೆ ಬೆಲೆ ನಿನಗೆ ಗೊತ್ತಾಗ್ತದೆ. ಓಕೆ, ನಾ ಇನ್ನೊಂದು ರೌಂಡ್ ಹಾಕಿ ಬರ್ತೀನಿ.
Hello mummy.
Hello.
ಅರ್ಧ ತಾಸ್ನಾಗ ಬರ್ತೀವಿ. ಹಲೋ ಪೂಜಾ, ಹಾಂ ಹೇಳು, ಹೆಂಗಿದಿ? ನಾ ಆರಾಮಿದ್ದೀನಿ. ಹಾಂ, ನಾಷ್ಟ ಆಯಿತು? ಪಾಪ, ನೀವು ಒಂದು ರೌಂಡ್ ಹಾಕಿ ಬರ್ರಿ, ನಾ ಇಲ್ಲೇ ಕೂತಿರ್ತೀನಿ. ಹಾಂ, ಹಲೋ. <laughs> ಹಾಂ, ಹೇಳು ಪೂಜಾ. ಹಾಂ ಹಾಂ, ಪಪ್ಪ ಮಮ್ಮಿ ಆರಾಮರಲ್ಲ? ಕಾಳಜಿ ತಗೋ, ಟೈಮ್ ಟು ಟೈಮ್ ಮೆಡಿಟೇಷನ್ ಮಾಡು, ಊಟ ಮಾಡು. ಎಲ್ಲರಿಗೂ ಕೇಳಿನಂತ ಹೇಳು. ಆಯ್ತು, ನಾನು ಕಾಳಜಿ ತಗೋತೀನಿ. ಹಾಂ, ಇಡ್ಲಿ. ಹಾಂ.
ಯಾಕೋ ಇವ್ರಿಗೆ ಬರ್ಲಿಕ್ಕೆ ತಡ ಆಯ್ತಲ್ಲ.
ಅಪ್ಪಿ, ಏನಾಯ್ತು?
ಮಮ್ಮಿ ಫೋನ ಅಟ್ಟು ಕಿಟ್ಟುಕ್ ಸಾರ್ಕ ಸಾರ್ಕ ಫೋನ್ ಮಾಡ್ತಾಳೆ. ಎಲ್ಲಿದಿ, ಏನು ಮಾಡ್ಲಿಕತ್ತಿದಿ, ಯಾವಾಗ ಬರ್ತಿ, ಹಿಂದೆ ಬಿದ್ದಿರ್ತಾಳೆ ಯಾವಾಗ ನೋಡಿದ್ರು.
ಅಪ್ಪಿ, ನಾನು ನಿನಗೆ ಹಿಂಗೆ ಹೇಳ್ತೀನಂತ ತಪ್ಪು ತಿಳ್ಕೊಬೇಡ. ಅವಾಗಿನಿಂದ ನೀನು ಪೂಜಾ ಫೋನ್ದಾಗ ಊಟ ಆಯ್ತೇನು, ತಿಂಡಿ ಆಯ್ತೇನು, ಆರಾಮಿದ್ದೇನಂತ ಒಬ್ರಿಗೊಬ್ರು ಎಷ್ಟು ಕಾಳಜಿ ಮಾಡ್ಲಿಕ್ಕತ್ತಿದ್ರಿ. ಹಾಗೆ ನಿಮ್ಮ ಅವನು ನಿಂದು ಕಾಳಜಿ ಇರ್ತದ.
ಆಕೆ ಎಷ್ಟೇ ಆದ್ರೂ ನಿನಗೆ ಅವಳು ಜನ್ಮ ಕೊಟ್ಟ ತಾಯಿ ಅಪ್ಪಿ. ಏನು ಗೊತ್ತಾ, ಇದ್ದಾಗ ಅದ್ರ ಬೆಲೆ ಗೊತ್ತಾಗಲ್ಲಂತ, ಅದೇ ಕಳ್ಕೊಂಡ್ಮೇಲೆ ಅದ್ರ ಬೆಲೆ ಗೊತ್ತಾಗ್ತಂತ. ಯಾವಾಗ ನಿಮ್ಮ ಅವನ ಫೋನ್ ಹಿಂಗೆ ಬರೋದು ಬಂದಾಗ್ತದೆ ನೋಡು, ಆವಾಗ ಆಕಿನ ಖರೆ ಬೆಲೆ ನಿನಗೆ ಗೊತ್ತಾಗ್ತದೆ. ಓಕೆ, ನಾ ಇನ್ನೊಂದು ರೌಂಡ್ ಹಾಕಿ ಬರ್ತೀನಿ.
Hello mummy.
Hello.
ಅರ್ಧ ತಾಸ್ನಾಗ ಬರ್ತೀವಿ.